ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಸಾಕು. ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಎಸ್ಟಿ ಎಸ್ಸಿ ಎಸ್ಟಿ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
बोलो भारत माता की! जिंदाबाद, जिंदाबाद।
ನಾವು ದಲಿತರ ಪರವಾಗಿ, ನಾವು ದಲಿತ ಜನಗಳ ಪರವಾಗಿ ಅಂತ ಸುಳ್ಳು ಸುಳ್ಳು ಟೊಳ್ಳು ಟೊಳ್ಳು ಉಡಾಫೆಗಳನ್ನ ಕೊಡ್ತಾರೆ. ಇವತ್ತು ನೋಡಿದ್ರೆ ನಮ್ಮ ಕತ್ತು ಕೊಯ್ಯುವಂತ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಸರ್, ಗೌರವಾನ್ವಿತ ಸಿದ್ದರಾಮಯ್ಯ ಸರ್ ಅವರೇ, ಏನ್ ಮಾಡ್ತಾ ಇದ್ದೀರಿ ನೀವು? ಏನ್ ಮಾಡ್ತಾ ಇದ್ದೀರಿ? ನಮ್ಮ SC ST ನಿಗಮಕ್ಕೆ ಇಟ್ಟಂತ ದುಡ್ಡು, ಈ ದುಡ್ಡನ್ನ ತೆಗೆದು ನೀವು ನಿಮ್ಮ ಗ್ಯಾರಂಟಿ ಭಾಗ್ಯಗಳನ್ನ ಜೋಡಿಸ್ಕೊಂಡು ನಮ್ಮನ್ನ ಮರಣ ಶಾಸನ ಬರೀತಿದ್ದೀರಲ್ಲ ಸ್ವಾಮಿ ನೀವು. ಮರಣ ಶಾಸನ ಬರೀತೀರಲ್ವಾ? ಯಾವ ರೀತಿ ನ್ಯಾಯ ಇದು? ಏನು ಇದು? ಏನ್ ನಡೀತಾ ಇದೆ ಇಲ್ಲಿ? ಈ ಮಾತೆತ್ತಿದ್ರೆ ನಾವು ದಲಿತ ಪರವಾಗಿ, ದಲಿತರ ಹಿಂದುಳಿದ ನಾಯಕ ಅಂತ ದೊಡ್ಡ ದೊಡ್ಡ ಸ್ಟೇಜ್ಗಳಲ್ಲಿ ಭಾಷಣಗಳನ್ನ ಮಾಡಿ ನೀವು ಎಲ್ಲಾ ತರದ ವಿದ್ಯೆಗಳನ್ನ ಹೇಳ್ತೀರಲ್ಲ, ಯಾರಿಗೂ ಗೊತ್ತಿಲ್ಲದ ಹಾಗೆ ನಮ್ಮ ಕತ್ತು ಕೊಯ್ಯುವಂತ ಕೆಲಸ ಮಾಡ್ತಾ ಇದ್ದೀರಲ್ವಾ ನೀವು? ತಪ್ಪಲ್ವಾ ಇದು? ಏನು, ನಾವು ಸಂವಿಧಾನದ ಅಡಿಯಲ್ಲಿ ಬಂದಂತ ನಮ್ಮರನ್ನ ನೀವು ಈ ತರ ತೇಜೋವಧೆ ಮಾಡ್ತಾ ಇದ್ದೀರಲ್ವಾ? ಯಾವ ರೀತಿ ಇದು? ನಿಮಗೆ ಸರಿ ಅನ್ನಿಸ್ತಾ ಇದೆಯಾ? ನೀವು ಈ ಸಭೆ ಮುಖಾಂತರ ನಾನು ಇವತ್ತು ಹೇಳಕ್ ಇಷ್ಟಪಡ್ತಾ ಇದ್ದೀನಿ, ನೀವು ನಮ್ಮ SC ST ಮೀಸಲಿಟ್ಟ ದುಡ್ಡನ್ನ, ಗೌರವಾನ್ವಿತವಾಗಿ ಈ ರಾಜ್ಯದ ಮುಖ್ಯಮಂತ್ರಿ ಇದ್ದೀರಿ ನೀವು, ಆ ದುಡ್ಡನ್ನ ನಮಗೆ ಹಿಂತಿರುಗಿಸಬೇಕು. ನಮ್ಮ ಅಭಿವೃದ್ಧಿಗೆ ನೀವು ಸಹಕರಿಸಬೇಕು. ಇದು ಹೋರಾಟ, ಇವತ್ತು ಎಚ್ಚರಿಕೆಯ ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟ, ನಮ್ಮ ದುಡ್ಡನ್ನ ನಮ್ಗೆ ವಾಪಸ್ ಕೊಟ್ಟು ನ್ಯಾಯ ದೊರಕಿಸಲಿಲ್ಲ ಅಂತ ಹೇಳಿದ್ರೆ ಈ ಹೋರಾಟ ಉಗ್ರ ರೂಪ ತಗೊಳ್ತತೆ. ಭಾರಿ ಉಗ್ರ ಹೋರಾಟಕ್ಕೆ ನೀವೇ ದಾರಿ ಮಾಡಿಕೊಡ್ಬೇಕಾಗತ್ತೆ. ನೀವು ದಯವಿಟ್ಟು ನಮ್ಮ ದುಡ್ಡನ್ನ ನಮಗೆ ಕೊಟ್ಟು, ಗೌರವಾನ್ವಿತವಾದಂತಹ ಮುಖ್ಯಮಂತ್ರಿಗಳೇ, ನಮ್ಮ ಗೌರವಯುತವಾಗಿ ಕೊಟ್ಟು ನಮ್ಮನ್ನ ಸಹಕರಿಸಬೇಕು. ಮುಂದಿನ ದಿನಗಳಲ್ಲಿ ನಮಗೆ ಅನುದಾನದ ಕೊರತೆ ಇನ್ನು ಭಾರಿ ಇದೆ. ನಿಮ್ಮ ಸರ್ಕಾರದಿಂದ ನಾವು ಏನೂ ನಿರೀಕ್ಷೆ ಮಾಡೋಕ್ಕಾಗ್ತಾ ಇಲ್ಲ. ಸರ್ಕಾರ ಟೇಕಪ್ ಆಗಿ 7-8 ತಿಂಗಳಾದ್ರೂ ಸಹ ನಮಗೆ ಏನು ಮಾಡಿದ್ರಿ ನೀವು? ಎಲ್ಲಿ?
बोलो भारत माता की! जिंदाबाद, जिंदाबाद।